ಅಬಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯ, ಮಠಪುರ ಗ್ರಾಮದಲ್ಲಿ ರಾಜಾರೋಷವಾಗಿ ಅಕ್ರಮ ಮದ್ಯ ಮಾರಾಟ. Kolar ತಾಲೂಕಿನ ಸೀತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಮಠಪುರ ಗ್ರಾಮದಲ್ಲಿ ಗಂಗಮ್ಮನ ಗುಡಿ ದೇವಾಲಯದಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡುತ್ತಿದ್ದಾರೆ. ಇದರಿಂದ ಸಂಜೆ ಸಮಯದಲ್ಲಿ ಗ್ರಾಮದಲ್ಲಿ ದಿನವೂ ಗಲಾಟೆಗಳು ನಡೆಯುತ್ತಿದ್ದಾವೆ. ಜೊತೆಗೆ ಕುಡಿತದ ಅಮಲಿಗೆ ಬಿದ್ದಿರುವ ಕೆಲವರು ಕುಡಿಯೋಕೆ ಹಣ ಇಲ್ಲದ ಸಮಯದಲ್ಲಿ ಗ್ರಾಮದಲ್ಲಿ ಸಣ್ಣ ಪುಟ್ಟ ಕಳ್ಳತನವನ್ನು ಮಾಡಿ ಕುಡಿಯುವ ಅಭ್ಯಾಸ ಹೆಚ್ಚು ಆಗಿದೆ ಎಂದು ಗ್ರಾಮದ ಮಹಿಳೆಯರು ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಕೂಡಲೇ ಸಂಬಂಧಪಟ್ಟ ಅಬಕಾರಿ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ಕೊಟ್ಟು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಎಂದು ಮಠಪುರ ಗ್ರಾಮದ ಶ್ರೀನಿವಾಸ್ ಮನವಿ ಮಾಡಿದ್ದಾರೆ.
ನಮ್ಮೂರ್ ಗೇಟಾಗ ಗಂಗಮ್ಮ ದೇವಸ್ಥಾನದವ್ರು ಸಾರಾಯಿ ಮಾಡ್ತಾವ್ರೆ, ಮಕ್ಳು ಮರೆಲ್ಲ ಕಟ್ಟೋತಾವ್ರೆ. ಯಾವಾಗ ನೋಡ್ರು ನಮ್ಮ ಊರಾಗ ಗಲಾಟೆ. ಏನು ದಯವಿಟ್ಟು ಸಾರಾಯಿ ಅಂಗಡಿ ಎಸ್ತೀರಾ, ಇಲ್ದಿದ್ರೆ ಹೆಂಗ್ಸ್ರು ಪ್ರಾಣ ಹೋಗಿಲ್ಲ. ಆಸ್ ಮಾತ್ರ ಏನೋ ನೀವು ಹೊಟ್ಟೆಗೆ ಹಾಲಿಟ್ಕೊಂಡು ಮಾಡ್ರಿ ಸ್ವಾಮಿ ದಾಪು ಅಂತೇಳಿ.
ನಗರದಲ್ಲಿ ನೂತನವಾಗಿ ಹೋಟೆಲ್ welcome ಜಾಯ್ಕಾ ಪ್ರಾರಂಭ. ನಗರದ ಅಂಬೇಡ್ಕರ್ ಸರ್ಕಲಿನ ಪೈ ಮೊಬೈಲ್ಸ್ ಆಪೋಸಿಟ್ ಹಳೆ ಆಸ್ಪತ್ರೆ ರಸ್ತೆಯಲ್ಲಿ ನೂತನವಾಗಿ ಫ್ಯಾಮಿಲಿ ರೆಸ್ಟೋರೆಂಟ್ ಆದ ಹೋಟೆಲ್ welcome ಜಾಯ್ಕಾ ಪ್ರಾರಂಭವಾಗಿದ್ದು, ನಮ್ಮಲ್ಲಿ ಎಲ್ಲ ರೀತಿಯಾದಂತಹ veg, non veg, Chinese, ice cream, juice, sweets ದೊರೆಯುತ್ತದೆ. ಇನ್ನು ವಿಶೇಷವಾಗಿ ತಾಲೂಕಿನಲ್ಲಿ ಪ್ರಥಮವಾಗಿ ಮಂದಿ ಊಟ ದೊರೆಯುತ್ತದೆ. ಇಲ್ಲಿ ಕುಟುಂಬ ಸಮೇತ ಮಂದಿ ಊಟ ಸವಿಯಲು ವಿಶೇಷ ರೀತಿಯಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ 9740510593, 9036649495ನ್ನು ಸಂಪರ್ಕಿಸಿ.